ಸುಸ್ಥಿರ ಭವಿಷ್ಯದ ನಿರ್ಮಾಣಕ್ಕಾಗಿ ಈ ಪ್ರತಿಜ್ಞೆಯನ್ನು ನನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತೇನೆ.
ಕೊಳ್ಳಲಾಗಿದೆ. ಈ ನೀತಿಯನ್ನು ಅಳವಡಿಸಿಕೊಳ್ಳಲಾದ ತೀರ್ಮಾನವನ್ನು ಗ್ರಾಮ ಸಭೆಯ ಸಭಾ ನಡವಳಿಯಲ್ಲಿ ದಾಖಲು ಮಾಡಲಾಗಿದೆ. O&M ನೀತಿ ಗ್ರಾಮ ಪಂಚಾಯತ್ ವಾರ್ಷಿಕ ಕ್ರಿಯಾ ಯೋಜನೆಯಲ್ಲಿ ಸೇರಿಸಿ ಪರಿಣಾಮಕಾರಿ ಅನುಷ್ಠಾನ ಮತ್ತು ಮೇಲ್ವಿಚಾರಣೆಯನ್ನು ಖಚಿತಪಡಿಸಿಕೊಳ್ಳಲಾಗುವುದು. ಈ ನಿರ್ಣಯವನ್ನ ನಾವು ಜಿಲ್ಲಾ ಪಂಚಾಯತಿಗೆ
ಆಗಿರೋದ್ರಿಂದ ದಯಮಾಡಿ ನೀವು ಅದನ್ನು, ನಿಮ್ಮದು ಬಾವಿದ್ದು ನೀರು ಇರ್ಬೋದು, ನಿಮ್ಮದು ಕೆರೆದ್ದು ನೀರು ಇರ್ಬೋದು, ಬೋರ್ವೆಲ್ದು ನೀರು ಇರಬಹುದು, ಯಾವುದೇ ಕುಡಿಯುವ ನೀರು ಇರ್ಬೋದು, ಅದನ್ನು ನೀವು ಪಂಚಾಯತ್ ವ್ಯಾಪ್ತಿಯಲ್ಲಿ ನೀರಿಗೆ ಸಂಬಂಧಪಟ್ಟ ವಿಷಯದಲ್ಲಿ ಕೆಲಸ ಮಾಡಲಿಕ್ಕೆ ಈಗಾಗಲೇ ಸರ್ಕಾರ ಇಬ್ಬರನ್ನ ನೇಮಕ. ಅದಕ್ಕೆ PUC ಆದವರು ಮತ್ತು 40 ವರ್ಷಕ್ಕಿಂತ ಒಳಗಿನವರು ಆಗಬೇಕು ಅಂತ ಸರ್ಕಾರದ ಸುರು ಆಯ್ಕೆಯಾಗಿದ್ದಾರೆ. ಅವರಿಗೆ 20-25 ದಿವಸದ್ದು ಟ್ರೈನಿಂಗ್ ಕೂಡ ಆಗಿದೆ. ಕುಡಿಯುವ ನೀರನ್ನು ಟೆಸ್ಟ್ ಹೇಗೆ ಮಾಡಬೇಕು ಅಂತ ಆ ವಿಷಯದಲ್ಲಿ ಕೂಡ ಟ್ರೈನಿಂಗ್ ಆಗಿದೆ. ನಾವು ನಿಮಗೆ ಇಂಟ್ರೆಸ್ಟ್ ಇದ್ದರೆ, ಅದು ಸ್ವಲ್ಪ ಜಾಸ್ತಿ ಹೊತ್ತು ಬೇಕಾಗ್ತದೆ ಅದಕ್ಕೆ ಇದು ಪ್ರಾತ್ಯಕ್ಷತೆ ಮಾಡಿ ತೋರಿಸಲಿಕ್ಕೆ. ನಮ್ಮಲ್ಲಿ ಕಿಟ್ ಇದೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮತ್ತೆ ನಾವು ಗ್ರಾಮ ಸಭೆ ಆದ ಬಳಿಕ ನಾವು ಅದನ್ನು ನಿಮಗೆ ಪ್ರಾತ್ಯಕ್ಷತೆ ಮೂಲಕ ತೋರಿಸ್ತೇವೆ. ಯಾರಿಗೆಲ್ಲ ಆಸಕ್ತಿ ಉಂಟು ಅವರು ಇಲ್ಲಿ ಕೂತ್ಕೊಳ್ಬೋದು, ಅದನ್ನು ವೀಕ್ಷಣೆ ಮಾಡಬಹುದು.
ಆರು ಮಕ್ಕಳು ಜನನ ಆಗಿದೆ. 46ಕ್ಕೆ 46 ಜನರಿಗೂ BCG vaccination ಎಲ್ಲ ಕೊಟ್ಟಾಗಿದೆ. ಆದ್ರೆ ಆಮೇಲೆ ಅವರ ಏನು ಡ್ಯೂ ಪ್ರಕಾರ ಏನೆಲ್ಲ ಇಂಜೆಕ್ಷನ್.
ಕೂಡಲೇ ಒಂದು ಸಂತತಿ ನಕ್ಷೆ, ಅಂದರೆ ಈಗ ವಂಶವೃಕ್ಷ ದೃಢೀಕರಣ ಪ್ರಮಾಣ ಪತ್ರ ಮಾಡಿಕೊಂಡು ಕೂಡಲೇ ಖಾತೆ ಬದಲಾವಣೆ ಮಾಡಿಸುವುದು. ಪಾವತಿ ಅದಾಲತ್ ಮುಖಾಂತರ ಕೂಡ ಮಾಡಿಸಬಹುದು. ಇನ್ನು ಪಿಂಚಣಿ ಬಗ್ಗೆ ಹೇಳುವುದಾದರೆ, ರಾಷ್ಟ್ರೀಯ ಕುಟುಂಬ ಸಹಾಯಧನ ಯೋಜನೆ. ಇದರಲ್ಲಿ ಮುಖ್ಯವಾಗಿ ಕುಟುಂಬದ ಮುಖ್ಯ ದುಡಿಯುವ ವ್ಯಕ್ತಿ ಡೆತ್ ಆದರೆ ಅಂತ ಯಾರು ಅವರ ಹೆಂಡತಿಯವರಿಗೆ ಕೊಡ್ತಾರೆ, ಹೆಂಡತಿ ಮಕ್ಕಳಿಗೆ ಕೊಡ್ತಾರೆ.
ನಮಗೆ ಸಹಕಾರ ಕೊಟ್ಟರೆ ಎಲ್ಲ ರೀತಿಯ ಒಳ್ಳೆ ರೀತಿ ಆಗ್ತದೆ ಅಂತ ನನ್ನ ಒಂದು ಕೋರಿಕೆ.